ಮೆಂತ್ಯ ಸೊಪ್ಪು ಆಯ್ತಾ? ಸಪ್ ಸಪ್ರೇಟ್ ಹಾಕ್ಬೇಕಾಗಿತ್ತು ಹಂಗೆ. ಅದಕ್ಕೆ ನಂಗೆ ಹಾಕಕ್ಕೆ ಬೇಜಾರಾಗುತ್ತೆ ಗಿಡಗಳ ಹಿಂಗೆಲ್ಲ ಆಗಿಬಿಟ್ರೆ. ಈ ಊರಿಗೆ ಬಂದೇ ಬಂದು ನೀವು ನಮ್ಮ ಹಳ್ಳಿ ಹದಿನೆಂಟನೇ ಶತಮಾನದಲ್ಲಿ ಹುಟ್ಟಿರೋದು, ಅಕ್ಕಮದೇವಿ ಹಿಂದೆ ಮುಂದೆ ಹುಟ್ಟಿರೋರು ನಾವು.
ಅಜ್ಜಲ್ಲ ಎಳ್ದು ಎಳ್ದು
ಎತ್ತು ನೀಟು ಗಿಡ, ಎತ್ತು ಗಿಡ ಇದೇನತ್ತೆ ಏನು ಸಿಕ್ತು ಸಿಕ್ತು ಸಿಕ್ತು. ಬೇಳೆ ಹೆಂಗಂತೆ? ಮನಿ ಪ್ಲಾಂಟ್ ಆದ್ರೂ ಇದ್ರೊಳಗೆ ಏನೈತೆ ಅನ್ನೋದೇ ಗೊತ್ತಾಗಲ್ಲ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಅಂದರೆ ಟೈಮ್ ಬಂದು ಇವಾಗ ಹನ್ನೆರಡೂವರೆ ಆಗಿದೆ. ಇವಾಗ ನಾನು ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಅತ್ತೆ ಜಾಸ್ತಿ ದಿನದಿಂದಲೇ ಕರಿತಾ ಇತ್ತು, ಮರಗೆಣಸು ಬೆಳೆದಿದ್ದಾರೆ, ಬನ್ನಿ ತೊಗೊಂಡೋಗಿರಂತೆ ಅಂತ. ಅದಕ್ಕೆ ಹೋಗೋಕ್ಕಾಗಿರ್ಲಿಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂತ ಹೇಳಿ ಹೋಗ್ತಾ ಇರೋದು ಯಾರ್ಯಾರು ಅಂದರೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಹೋದ್ರೆ ಟೈಮ್ ಪಾಸು ಕೂಡ ಆಗುತ್ತೆ, ಹಾಗೆ ಗೆಣಸು ಕೂಡ ತಂದಂಗಾಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತೆಯವ್ರ ಊರಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಇಲ್ಲ ಅಷ್ಟೇ ಇರೋದು. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ನಾವು ಮರಗೆಣಸು ತೊಗೊಂಬರ್ತೀವಿ. ನಮ್ಮ ಮನೆ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೊರಡ್ತಾ ಇದ್ದೀವಿ. ಹೋಗಿ ಅಲ್ಲಿ ಏನೇನೆಲ್ಲ ಮಾಡ್ತೀವಿ. ನಮ್ಮ ಅತ್ತೆಯವ್ರ ಮನೆ ಆಲ್ರೆಡಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನಮ್ಮ ಅತ್ತೆಯವ್ರ ಮನೆ ತೋರಿಸಿದ್ದೀನಿ. ಮತ್ತೆ ಹೋಗಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಇವತ್ತು ದಿನ ಕಳಿತೀವಿ, ಹೆಂಗೆಲ್ಲ ಟೈಮ್ ಪಾಸ್ ಮಾಡ್ತೀವಿ ಅಂತ ನೋಡೋಣ. ನನ್ನ ವ್ಲಾಗ್ಸ್ಗಳನ್ನೆಲ್ಲ ನೀವು ನೋಡಿ ಏನು ಅನ್ನಿಸ್ತೈತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ, ಮತ್ತು ನನ್ನ ಜೊತೆ ಸಾಗಿಸ್ತಾ ಇರಿ ವಿಡಿಯೋದಲ್ಲಿ. ಇನ್ನೇನು ಮಾಡಕ್ಕೆ ಬರೋಣ, ಸುಮ್ಮನೆ ಬ ಬೇಜಾರಾಗ್ತಿತ್ತು ಅಂತ ಬಂದ್ವಿ ಇವತ್ತ. ಏನು ತಿಂಡಿ?
ಮಾಡಿ ಚಪಾತಿ ಉಸ್ಲಿ ಉಸ್ಲಿ ಚಪಾತಿ.
ಹಾಂ, ಅವರೆಕಾಳು ಉಸ್ಲಿ ಆಯ್ತಾ ತಿಂಡಿ? ಏನು ಮಾಡ್ತಾಯ್ತು ಅತ್ತೆ?
ಒಳಗೆ.
ತಿಂಡಿ ಆಯಿತು ಅತ್ತೆ. ನೋಡಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಅಷ್ಟು ಎಲ್ಲ ಗಿಡ ಎಲ್ಲ ಕಟ್ ಮಾಡಿದ್ದಾರೆ. ತುಂಬ ಗಿಡಗಳೆಲ್ಲ ಇದ್ದು ನಾನು ಸಾಕಷ್ಟು ಸತಿ ನೋಡಿದ್ದೀನಿ ನೋಡಿ. ರೋಸು, ದಾಸವಾಳ, ಸಾಕಷ್ಟು ಗಿಡಗಳೆಲ್ಲ ಇದೆ. ಬೇಸಿಗೆ ಶುರುವಾಯ್ತಲ್ಲ, ಆದರೂ ಕೂಡ ಇಲ್ಲಿ ನೀರೆಲ್ಲ ಚೆನ್ನಾಗಿರೋದ್ರಿಂದ ಗ್ರೀನ್ ಗ್ರೀನ್ ಆಗೈತೆ. ಶಂಕರೇಶ್ವರ ನಿಲಯ ನಮ್ಮ ಅತ್ತೆಯವ್ರ ಮಂದೆಯವ್ರು ಬಂದು ಕೆರಗೋಡಿ ಶಂಕರೇಶ್ವರ. ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು, ನಾನು ಹೋಲ್ ಬೇರೆ ಮಾಡಿಲ್ಲ.
ಶಿಲ್ಪನ ಎಲ್ಲ ಒಂದಿಷ್ಟ
ಹ್ಞೂ ಹೋಲ್ ಮಾಡಿಬಿಡು, ಇಲ್ಲ ಅಂದರೆ ಹೋಲ್ ಮಾಡಿ ಒಂದು ಪ್ಲೇಟ ಏನಾರ ಇಕ್ಕು, ಇಲ್ಲಾಂದರೆ ಬಿಸಿಲಿಗೆ ಇಕ್ಬೇಕು, ಒಂದೊಂದೇ ಹನಿ ಹಾಕಬೇಕು.
ಎಲ್ಲಿ ಹಾಕಿದ್ರಿ ಇದನ್ನ?
ಎಲ್ಲಿತ್ತು? ರೋಡಲ್ಲಿತ್ತು.
ಅಯ್ಯ, ಅವತ್ತೊಂದು ದಿವಸ ನಾನು ಅಲ್ಲೆಲ್ಲ ಇದ್ರಾಗ ಸಿಕ್ಕಿತ್ತು ಅಂತವ ಇದು
ರೇಖ ನಾನು ರೇಖ ಗಾಡಿದೇನೆ ಎಲ್ಲರೂ ಉದ್ಗಿದ್ರತ ಇಷ್ಟು ದೊಡ್ಡದು ಅಂತ ಕೇ.
ಎಲ್ಲ ಎಲ್ಲ ಹಾಕ್ತಿದ್ದಲ್ಲ ಯಶ ಕುಟ್ನಿ ಅವತ್ತು ನಾನು ಕೊಟ್ಟಿದ್ದೆ ಅನ್ನಲ್ಲ.
ಇದು ಕುಟ್ನೆ.
ಅಲ್ಲ, ಇದ್ರದೇ ಏನ್ರದವ ಬೆಳ್ಳುಳ್ಳಿ ಚಚ್ಚಕ್ಕೆ ಇದಕ್ಕೆ ಚೆನ್ನಾಗೈತೆ ಏನಾರ ಚಚ್ಚಕ್ಕೆ
ಹಾಂ, ನಾನು ರೋಡಲ್ಲಿ ಬಿದ್ದಿತ್ತು ರೇಖ, ಗಾಡಿದೇನಾರ ಉದ್ರಿಸ್ತೇನೆ, ಅಷ್ಟಪ್ಪ ಉದ್ರಿಸಿದಿ, ಆಮೇಲೆ ಹೋಗೋಕ್ಕಾಗುತ್ತಾ ಹೆಂಗತ್ತ ತಂದಿದ್ದೀನಿ.
ತಂದಿಕ್ಕಿದ್ದೆ ನಾನು ಅವತ್ತು. ಅದೆಲ್ಲ ಸಿಕ್ಲೇ ಸಿಕ್
ಈ ಇಲ್ಲಿ ಕಬೋರ್ಡಾಗಿತ್ತಿರುತ್ತೆ,
ಹಾಂ, ಹಂಗಾರೆ ಗಾಡಿದಲ್ಲ
ಎಲ್ಲಿ ಅಂದರೆ ಅಲ್ಲಿ ಎಸಿತಾರ. ನಮ್ಮ ಅಶ್ವನ್ ಕೈ ಸಿಕ್ಕಿಬಿಟ್ರೆ ಏನು.
ಹಾಕಿದ್ದವ ಅವೆಲ್ಲ ಖಾಲಿ. ಅದು ಎಷ್ಟು ಹಾಕಿದ್ವತ್ತೆ ತಿರ್ಗಾ ಎಲ್ಲ?
ಏ ಅಲ್ಲೆಲ್ಲ ಎಲ್ಲ ಹಾಕಿಡು. ಈ ಕಾಲೇಜೊಳಗೆ ಒಂದು ಐದಾರು ಗಿಡ ಇಕ್ಕಿದ್ದವು, ಮ್ಯಾಗ ಹಾಕೊಡ್ಲಿಲ್ಲ ಗೇಯ್ತೀನಿ ಅಂತ ಹೇಳಿ.
ಹೌದಾ?
ಗೇಯ್ಲಿಲ್ಲ.
ಎಲ್ಲ ಖಾಲಿ ಆಗಿದ್ದು ಒಂದು ಬಿಡು ಉಳ್ಕೊಂಡೈತಾ?
ಅಯ್ಯೋ, ಇದು ಒಂದೇ ಇರೋದಾಗ ಒಂದೆರಡು ಇದ್ರ ಮ್ಯಾಗ ಒಂದು ಎರಡು ತಗೋವ ಹೆಂಗೆ.
ಎಷ್ಟು ಸಾಕ? ಅಷ್ಟು ನೀರು ಹಾಕಿದ್ ನೆನ್ಕಂತೈತಾ? ಅಲ್ಲ ಬಂದೈತಾ ಅಲ್ಲಯ್ಯ, ಇನ್ನೂ ಇರಬೇಕಾ?
ಓ ಇನ್ನೇನು ಬಿಡ್ಕೊಂಡು ಮ್ಯಾಕೊಂದು ಬ ಮನೆ ಕಂಡೈತಿ ಬಕ್ಕೊಂಡು.
ಅಯ್ಯಪ್ಪ. ಹಾಂ, ಅಯ್ಯೋ ಮೊದಲೆಲ್ಲ ಬದು ಬದುಗಳಲ್ಲೇ ಸುಮ್ಮ ಬರೋ.
ಅಲ್ಲೆಲ್ಲ ಇಕ್ಕಿದ ಅಕ್ಕಿ ತೇಸಿತಾರೆ. ಅಯ್ಯ
ಹ್ಞೂ, ಹೋದ್ ಸತಿ ಎಲ್ಲ ಕಿತ್ತಾಕ್ತಲ್ಲ ಮಧ್ಯದಲ್ಲಿದ್ದವ.
ಓ ಆಗ ಇಲ್ಲಿ ಈಗಲೂ ಹಂಗೆ ಒಂದು ನಾಲ್ಕು ಇಕ್ಕಿಸಿದ್ವಿ. ನಾನು ಹಂಗೂ ಆಗ್ತವೆ ಅಂದ್ಕೊಂಡಿರಲ್ಲ ಬಿಡು ಇದ್ರೊಳಗೆ. ಆಗ ಅಲ್ಲಿ ಒಂದೆರಡು
ಒಂದು ಅರ್ಧ ಗಂಟೆ ನೆನ್ಕೊಬೇಕಾ?
ಅಗಿಲೇಬೇಕು ನೆನ್ಕೊಂಡ್ರು ಕೆಳಕಿರ
ಎಲ್ಲ ನೆಲ್ಲಿಕಾಯಿ ಎಲ್ಲ ಏನು ಕಾಯಿ ಇಲ್ವಾ ಇವಾಗ?
ಯಾವಳು
ಇದು ಕಿತ್ಲೆ ಹಣ್ಣ, ಮೋಸಂಬಿ ಮೋಸಿ
ಅಯ್ಯ ಗಿಡ ಎಲ್ಲ ಬಾರ್ಲಾಗಿ ಹೋದವ, ಏನಾಗ್ಯಾವ.
ಸಾಕತ್ತಾರ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನ್ಕೊಂಡ್ರೆ ಸಾಕು ಅನ್ಸುತ್ತೆ. ಕುಡ್ಲಾ
ಇದಕ್ಕೆ ಇದು ಮುರಿಲೇಬೇಕು ಕಡೆ ಇದು ಮಾಡಕ್ಕೆ. ಈ ಕಾಯಿ ಬಿಡ್ಬೇಡ, ಸುಮ್ಮನೆ ಒಳಗೆ ಹೋಗು, ಇಲ್ಲ ಬಂದು ಕಿತ್ಕೊಡು, ಅಷ್ಟು ಮಾಡು, ಕಾಯಿ ಬೇಡ.
ಈಗ ಮುರಿತಾ ಇರೋದು ಇನ್ನೇನು ಅದು ವೇಸ್ಟ್ ಅಲ್ವೇ ಮಮ್ಮ? ಅದು ನಂಗೆ ತೆಗ್ದು ಆ ಕಡೆಗೆ ಹಾಕಿರಾತು. ಈಗ ಅದು ನಗ್ಗಿಯಕತ್ತು ಅಂದ್ರೇನೆ. ಹ್ಞೂ,
ಒಂದು ಗಾಡಿ
ಇದು ಮಾಮೂಲಿ ಇದು ನಮ್ಮನೆ ಹತ್ರ ಇರೋಂಥದ
ಬಿಳೇದು ಬಿಳೇದಿದು ಅಲ್ಲೈತಿ ಕರೆಯೋದು ನೀನು ಹಾಕಿರೋದು
ಇದು. ಹಂಗಾರೆ ಇದು ಇದಲ್ವಾ, ಅಂಬಾಡಿ ಇದಲ್ಲ?
ಅಲ್ಲ, ಮಾಮೂಲಿ ಎಲೆ ಹಾಕ್ಯಣದು.
ಹ್ಞೂ, ಅದರಲ್ಲಿ ಬಿಳಿಯೋದು ಬೇರೆ ಐತೆ, ಕೊರೆಯೋದು ಬೇರೆ ಐತೆ.
ನೀನು ಕರೆ ನೀನು ಹಾಕಿರೋದು ಕರೆಯೋದು, ನೀನು ಹಾಕಿರೋಂಥದ್ದು ಅಲ್ಲಿ ಐತಿ ಕರೆಯೋದು.
ಹಾಂ, ಹ್ಞೂ, ನಾನು ಹಾಕಿರೋದು ಅದು, ಇದು ಬಿಳೇದು.
ಹ್ಞೂ ಅವು ಅಂಬಾಡಿವು ಅಂಬಾಡಿವು ಅಂದ್ರೆ ಅವು ಅಂಬಾಡಿಗೂ ಎಲ್ಲಿಗೂ ತಗೊಳಲ್ಲ, ಯಾರು ಹಾಕೋದು ನಾವು.
ಅಲ್ಲಿ ಮನೆ ಹತ್ರ ಅದು ನೋಡಿ ಎಷ್ಟು ಚೆನ್ನಾಗೈತೆ.
ಓ ಹೆಂಗೆ ಹೊಡ್ಕೊಂಡೈತೆ ನೋಡು.
ಬಾ ಅದು ನೋಡೋಣ.
ಹಿಂಗೆ ಬಿಟ್ಟಿದ್ರಿ ಇಂಥದ್ದು ಇದು ಹಿಂಗೆ ಹೊಡ್ಕೊಂಡಿದ್ರೆ ನೀವು ಸೆಲಕ್ಕೂ ಇದು ಹಾಕ್ಯಣದು ತರೋದೇ ಬೇಕಾಗ್ತದೆ.
ಹಾಂ
ಅಡಿ ಅವಾಗ್ಲಿಂದ ಒಂದು ಹಿಂಗೆ ಹಾಕಿದ್ರೆ.
ಹ್ಞೂ, ಇದು ಅಂಬಾಡಿದು.
ಹ್ಞೂ
ಇದು ಹೆಂಗೆ ಬಿಟ್ಟೈತೆ ನೋಡತ್ತೆ. ಈಗ ಹಾಕ್ಯಣಲ್ವ ಇದನ್ನ?
ಅಯ್ಯ ಹಾಕ್ಯಂಬ ಹಾಕ್ಯಂಬೋದು ಇವು ನಮ್ಮನೆ.
ಹಾಕ್ಯಂತಾರ ಕಣತೆ ಫಂಕ್ಷನ್ಗಳು, ಮದುವೆಗಳಲ್ಲೆಲ್ಲ ಅಂಬಾಡಿ ಎಲೆನೇ ಅಂತ ಅಂತಾರಲ್ಲ.
ಆದರೆ ಅದೇ ಒಂಥರ ಬರುತ್ತೆ ಇದು.
ಕೊಡಲಿ ಅಂದರೆ ಇದು ವಿಳೆದೆಲೆ ಸ್ಮೆಲ್ಲೇ ಇಲ್ಲ ಅಂತಲ್ಲ.
ಐತೆ ಕಣಮ್ಮ, ಅಡಿಕೆ ಎಲೆ ಎಲ್ಲ ಚೆನ್ನಾಗೇ ಹಾಕೈತೆ, ಅಡಿಕೆ ಎಲೆ ಚೆನ್ನಾಗೇ ಹಾಕೈತೆ.
ಐತೆ ಹೇಳು, ಹಾಕ್ಯಂಡ್ರಿ ಅದು ವಿಳೆದೆಲೆನೇ. ಹ್ಞೂ
ಒಂಚೂರು ಗಮ್ ಅಂತೈತೆ, ಏಲಕ್ಕಿ ಗಮ್ಲು ಬಂದಂಗೆ ಹಾಕೈತೆ.
ಹಾಂ, ಏನ ಹ್ಞೂ, ಚೆನ್ನಾಗಿ ಬಂದೈತೆ.
ಏಲಕ್ಕಿ ಕಾಯಿ ಹಾಕೋ ಬದಲು ಅದೇ ಗಮ್ ಅಂತೈತೆ. ಅದು ಫೋನು ಮಾಡಿಲ್ಲ, ಅವು ಸಾಕತ್ತ ಬಂದೈತೆ ನೋಡು.
ಓ ಹಂಗೆ ಬೇಕಿಲ್ದದ್ದು.
ಇವೆಲ್ಲ ಕಟ್ಬೇಕು ಹಿಡ್ದು ನೋಡು, ಇವೆಲ್ಲ ಕಟ್ಬೇಕು.
ಹ್ಞೂ, ನಮ್ಮನೇದು ಎಲ್ಲ ಹಂಗೆ ಕೆಳಿ ಕಿಳೆ ಬಿದ್ದೈತೆ. ಹ್ಞೂ
ನಾನು ಹಾಕ್ಯಾಣಲ್ಲ ಅಂತ ನಾ ಸುಮ್ಮನಿದ್ದ ಅಕ್ಕಿ ತಾಕಿ ಅಂತದಾರೆ ನಂದು ಇಂಥದ್ದೇ ಒಂದು ಮೆಣಸಿನ ಗಿಡ ತಂದ.
ಹ್ಞೂ
ಇದರಿಂದ ಮ್ಯಾಕ್ ಹೊಡ್ಕೊಳಕ್ಕೆ ಮಣ್ಣು ಪಣ್ಣು ಹೋಗಲ್ಲ ಇದ್ರಾಗಾದ್ರೆ.
ತೊಟ್ಟಿ ಮಾಡಿಸ್ತೀನಿ ಅಂತಿತ್ತಲ್ಲ, ಅದ್ರ ಬದಲು ಅಂತಲ್ಲ.
ಓ ತೊಟ್ಟಿ ಮಾಡ್ಸೋದು ಯಾರ ತೊಳೆಯಾರ ಯಾರು?
ಎಂಥ ಸೊಪ್ಪಿದು?
ದಂಟಿ ಸೊಪ್ಪು.
ಎರಡುವಾ?
ಓ ಕೊತ್ತಂಬರಿ ಇಲ್ಲ, ಅದ್ರೊಳಗಷ್ಟು ಕೊತ್ತಂಬರಿ ಸೊಪ್ಪು,
ಎರಡಕ್ಕೂ ಒಂದೇ ಸಲ ಯಾಕೆ ಹಾಕ್ತೆ? ಆದರೂ ಇಷ್ಟೊಂಥರ ಒಂದೇ ಸತಿ ಬರುತ್ತೆ ಕಣತೆ.
ಮೆಂತ್ಯ ಸೊಪ್ಪು.
ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಂಬೇಕಿತ್ತು. ಮೆಂತ್ಯ ಸೊಪ್ಪು ಆಯ್ತಾ?
ಓ ಹಿಂಗೆ ಒಳಗ ನಾನು
ಸಪ್ ಸಪ್ರೇಟ್ ಹಾಕ್ಬೇಕಾಗಿತ್ತು, ಹಂಗೆ ಒಳ ಒಳಗೆ ಹಾಕಿರಿ. ಈಗ ಒಂಚೂರು ಔಷಧಿ ಹೊಡಿಬೇಕು, ಇಲ್ದ್ರ ಶೇಡಿ.
ಎಂತಂದು ಹೊಡಿ
ಏ ಇವಾಗ ಯಾವಕ್ಕೂ ಔಷಧಿ ಹೊಡಿದಾರೆ, ಗೊಬ್ಬರ ಹಾಕ್ದಲೆ ಏನು ಬ ಹ್ಞೂ ನಂತಲೂ ಅವೇ ಸೊಪ್ಪಿನ ಬೀಜ ಎಲ್ಲವ.
ಇವಾಗ ಹಿಂಗೆ ಎಳ್ ಬೆಳಗ್ಗೆ ಹಾಕಾಯ್ತು.
ಈ ಸೇಡ್ ಬರುತ್ತೆ, ಔಷಧಿ ಹೊಡಿಬೇಕು, ಗೊಬ್ಬರ ಹಾಕ್ಬೇಕು ಅಂತ ಹಾಕದ್ ಬಿಟ್ಟಿದ್ದೀನಿ.
ಅದೇವ ಎಂತ ತಂಡು
ಇದ್ರ ಗೊಬ್ಬರದ ಅಂಗಡಿಲಿ ಕೇಳಿರ್ ಸಿಗುತ್ತೆ ನೋಡ. ಅಲ್ಲೇ ಬಂದೈತೆ ಸೀಡಿ. ಅಯ್ಯೋ, ಇದ ಇಷ್ಟಕ್ಕೆ ಸೀಡ್ ಬಂದೈತಲ್ಲತಿ ನೋಡು.
ಬಿಸಿಲು ಬೀಳಲ್ಲ ನೋಡು, ಬಿಸಿಲು ಬೀಳ್ಬೇಕು.
ಹ್ಞೂ ಆಮೇಲೆ ದಟ್ಟ ಬೇರೆ ಹಾಕಿದೀಯ.
ಯಾವ ಇವು ಈಸ್ಕಾಳು ಹರ್ತಿವ ಹಂಗೆ ಇಷ್ಟೇ ಒಟ್ಟಿನಲ್ಲಿ ಹೆಚ್ಚಿದ್ದು ಅದು ಒಂದು ಸಮಕ ಮಾಡ್ತಾರೆ ಯಾಕ ಅವು.
ಹ್ಞೂ ಅದಕ್ಕೆ ನಂಗೆ ಹಾಕೋಕ್ಕೆ ಬೇಜಾರಾಗುತ್ತೆ ಗಿಡಗಳ ಹಿಂಗೆಲ್ಲ ಆಗಿಬಿಟ್ರೆ ಇಂಟ್ರೆಸ್ಟ್ ಬರಲ್ಲ.
ಹ್ಞೂ
ಹ್ಞೂ ಬಾ, ಅದು ನೆನ್ಕಂತೇನು ನೋಡೋಣ.
ಇದ್ರೊಳಗೆ ಕೊತ್ತಂಬರಿ ಬೀಜ ಹೋಯ್ತಿದ್ವಾಗಿ ಜಾಸ್ತಿ ಹಾಕಿರಲಿಲ್ಲ ಸೊಪ್ಪಿನ ಬೀಜವ, ಕೊತ್ತಂಬರಿ ಬೀಜ ಹಾಕಿದ್ದೀನಿ ಇದ್ರೊಳಗೆ.
ಹಾಂ ಹ್ಞೂ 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 ಹೊಟ್ಟೆಗೆ ಸೇಡಿ ಔಷಧಿ ಹೊಡಿ, ಶೀಡೆ ಆಗೈತೆ, ಹಾಕಿದ್ದು ವೇಸ್ಟ್ ಆಗುತ್ತೆ, ಔಷಧಿ ಹೊಡಿಬೇಕು.
ಔಷಧಿ ಹೊಡಿಬೇಕಂತೆ ಕಣ್ರಿ.
ಸೊಪ್ಪು ಮಮ್ಮ. ಹ್ಞೂ ಔಷಧಿ ಹೊಡಿದಿದ್ರೆ ಏನು ಬರಲ್ಲ ನೋಡಿ ಒಂದ್ತಡಿ.
ಬಿಸಿಲು ಬೇರೆ ಬೀಳಲ್ಲ,
ಇನ್ನು ನೆನ್ಕೊಬೇಕಲ್ವ, ಇನ್ನು ನೆನ್ಕೊಂಡೈತೆ ಅಂತ ನೋಡೋಣ.
ಬಿಸಿಲು ಬಿದ್ದಿದ್ರೆ ಸರಿ ಆಗೋದು ನೋಡಿ.
ಗೆಣಸು ಗೆಣಸು ಅಗ್ಯೋಣ.
ಇಲ್ಲಿ ನೀರು ಹಿಡ್ಕೊಂಡಂಗೆ ಆತ ತಳದಾಗ ಜಾಸ್ತಿ.
ಇನ್ನೂ ಕೂಡ ಗೆಣಸು ಅಗಿಯೋದಕ್ಕೆ ನೆನ್ಕೊಂಡಿರಲ್ಲ. ಅಷ್ಟರಲ್ಲಿ ಅಡುಗೆ ಮನೆ ಬಂದು ಒಳಗಡೆ ಹೋಗೋಣ ಅಂತ ಹೋದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಸೊಸೆ ಸಾಂಬಾರನ್ನ ಇತಿಗಿದೆ ಅವರೆಕಾಳಿನ ಸಾಂಬಾರು ಮಾಡ್ತಾಯಿದ್ಲು, ಅಂದರೆ ಸಾಂಬಾರು ಮಾಡ್ತಾಯಿದ್ಲು ಮುದ್ದೆ ಮಾಡೋದಕ್ಕೆ ಅಂತೇಳಿ. ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸಿ ಸಾಂಬಾರೆಲ್ಲ ಯಾವ ರೀತಿ ಮಾಡ್ತೀಯಾ, ನಾವು ಈ ರೀತಿ ಮಾಡ್ತೀವಿ ಅಂತ ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಅವಳು ಕೂಡ ನಮ್ಮ ಥರನೇ ಮಾಡೋದು ಅಕ್ಕ ಅಂತ ಹೇಳ್ತಾ ಇದ್ಲು. ನೋಡಿ, ಸಾಂಬಾರು ಮಾಡೋದು ತುಂಬ ಈಸಿ, ಆದರೆ ಕುಕ್ಕರಲ್ಲಿ ನಾ ಮಾಡಲ್ಲ, ನಾನು ನಾನು ಕೂಡ ಇದೇ ರೀತಿ ಪಾತ್ರೆಯಲ್ಲೇ ಮಾಡೋದು ಅಂತ ಅವಳು ಹೇಳಿದ್ಲು. ಅದನ್ನೆಲ್ಲ ಮಾತಾಡಿ ಸ್ವಲ್ಪ ಬೋಂಡ ಮಾಡೋದಕ್ಕೆಲ್ಲ ಈರುಳ್ಳಿ ಹಚ್ಕೊಟ್ಟು ನಾವು ಹೊರಟ್ವಿ.
ಬೇಳೆ ಕರಮಣಿ ಬೇಳೆ
ಹುಳ್ಳಿ ಬೇಳೆ
ಉಳ್ಳಿಬೇಳೆ ಹೆಂಗಂತೆ?
ಹುಳ್ಳಿ ಬೇಳೆ ಒಡ್ಡಿ ಆರು ಕೆ ಜಿಗೆ ಏಳ್ನೂರ.
ಎಷ್ಟು ಸೇರು ಮಾಡಕ್ಕೆ ಹಪ್ಳ?
ನೀವು ಸಾಕು ಲೆಕ್ಕ ಹಾಕು, ಕೆ ಜಿಗೆ ಮೂರು ರೂಪಾಯಿ ಬರ್ತವೆ.
ಅಲ್ಲ, ಈಗೆಲ್ಲ ಒಟ್ಟಿಗೆ ಎಷ್ಟು ಸೇರಾಗುತ್ತತೆ?
ನಾ ಒಂದು ಹತ್ತು ಹನ್ನೊಂದು ಸೇರನ ಆಗ್ಬೋದೇನಪ್ಪ.
ಹತ್ತು ಹನ್ನೊಂದು ಸೇರು.
ಒಂದು ಎರಡು ವರ್ಷ ಏನ ಕಡಲೆ ಬೇ ಕರಮಣಿ ಬೇಳೆ ಎರಡು ಸೇರ ಎರಡು ವರ್ಷ ರವಿ.
ಐದು ಕೆ ಜಿ ಉದ್ದಿನಬೇಳೆ, ಆರು ಕೆ ಜಿ ಉಳ್ಳಿಬೇಳೆ. ಎಷ್ಟು ಕರಮಣಿ ಬೇಳೆ? ಹ್ಞೂ ಈರುಳ್ಳಿ ರೇಟ್ ಕಮ್ಮಿ ಆಯ್ತಂತಲ್ವಾ?
ಹ್ಞೂ ಹ್ಞೂ
ಹ್ಞೂ, ಅದು ಟಿ ವಿಲಿ ಹೇಳ್ತಿದ್ರಪ್ಪ.
ಚೀಲ ಈಗಲೇ ಯಾಕೆ ತರಿಸ್ತಿ? ಕೊನೆ ಕಡಲೆ.
ಈಗಲೇ ಚೀಲ ಏನು ಅಷ್ಟೊಂಥರ ಕಮ್ಮಿ ಆಗಿಲ್ಲ. ಬಾರೆ ಬೇ ಹತ್ರಕ್ಕೆ ಬಾ, ವಾಯ್ಸ್ ಕೇಳ್ಸಲ್ಲ.
ಅದೇ.
ಅಯ್ಯೋ ಬಾ ಹತ್ರಕ್ಕೆ, ಬೇಗ ಬೇಗ ಬಾ ಈಗ ಎಲ್ಲ.
ಕುಟ್ಲೆ ತರ್ಲಿಲ್ಲ, ಮುಂದೆ ಕಡ್ದ.
ಕುಡ್ಲು ಬೇಕಾ? ನೋಡು, ಕುಡ್ಲು ತಂದಿಲ್ವಂತೆ,
ಮುರಿಬೋದು ನಡಿ.
ಮುರ್ದೈತೆ.
ಅದ್ರಾಗ ಹೊಡಿತೇನೆ ನೋಡು, ಚೇಂಜ್ ಗಾಡಿ.
ಇದ್ರಾಗೆ ಹೊಡಿಯೋಣ.
ಓ ಹೊಡಿ, ಓ ಎಲ್ಲಿ ಬೇಕಲ್ಲೇ ಹೊಡಿ, ಇಲ್ಲಿ ಬೇಕಲ್ಲೇ ಹೊಡಿ.
ಎಲ್ಲಿ ಇಲ್ಲಿ ಹೊಡಿಯೋಣ? ಹತ್ರಕ್ಕೆ ಬರ್ರಿ, ಹೊಡಿಯೋಣ. ಇವೆಲ್ಲ ಅಲೆ ಮರ್ತೋದಂಗಾಗಿತ್ತು. ನಮ್ಮೂರಲ್ಲೆಲ್ಲ ಕೈಲಿ ಕೈಲೇ ತಿಂದಿದ್ದು, ಕಾಲಾಗೆ ಮುರಿವು. ಈ ಊರಿಗೆ ಬಂದೇ ಬಂದು ನೀವು ನಮ್ಮ ಹಳ್ಳಿಯ ಇವೆಲ್ಲ ಮರ್ತೇ ಹೋದ ಕಣ. ಗೆಣು ಕಬ್ಬು ಬ ಹೆಂಗ್ ಸಿಗಿವು ಬಾಯಲ್ಲೇ.
ಅಲ್ಲಿ ಸೊಗದ ಸುಳ್ಳು.
ಅದೇ ಕಬ್ಬು ಅತ್ತೆ ನೀನಿದ್ದಂಗೆ ಬೆಳೆಯೋದೇನಂತೆ ಊರಲ್ಲಿ? ಕಬ್ಬು ಬೆಳೆದಿದ್ರ ವಿರೂಪಾಕ್ಷಪುರದಲ್ಲಿ?
ಹ್ಞೂ ಓ ಇವಾಗ ಗಾಲಿ ಮನೆ ಮಾಡಿರ್ಲಿಲ್ವ?
ಅದೇ
ಹೌದಾ?
ಏಳನೇ ಕ್ಲಾಸಾಗಿದ್ದಾಗ
ಬೆಲ್ಲದ್ದು ಪಾಕ.
ಹ್ಞೂ,
ಆರರಿಂದಲ ಐದರಿಂದಲ ಇತ್ತು ಕಬ್ಬು. ಅಯ್ಯೋ ಪಾರತಮ್ಮನು ನಾನು ವಜ್ಜ ಮುರಿದು ಹೋಗ್ಕವಿದ್ದ ನಿನ ಕೊಡದೆ ಯಾಗ್ಲಾಗ ಎಳ್ಸಿ ಎಳ್ಸಿ.
ಹೌದಾ? ಹ್ಞೂ, ಹೌದಾ?
ಓ ಇದು ಗೋರಿ ಬಿದ್ನೂರಿಗೆಲ್ಲ ಹೋಗಿದ್ದು ಅಣೇನು ನಾನು.
ಇವಾಗ ಕಬ್ಬು ಮಾರಕ?
ಹ್ಞೂ ದಾರಿಲಿ ಕರ್ಕೊಂಡೋಯ್ತು ನಾನು ಅವಾಗ ಐದನೇ ಕ್ಲಾಸಾಗ.
ಹಾಂ, ಅಯ್ಯೋ, ಅವಾಗ್ಲೂ ಚಂದ ಬಿಡು, ಅಷ್ಟು ಕಷ್ಟ ಬಿದ್ದಿದ್ರು.
ಅಂದರೆ ರೇಟ್ ಅಲೆ ಮನೆ ಮಾಡಿ ಆ ವಾಸನೆ ಕುಡ್ಕೊಂಡು ಗಣ ಹಾಕಿ
ಹಾಂ, ನಾವು ನೋಡಿದ್ದು ಆದ್ರೆ ಹೊಸಳ್ಳಿಲ್ ನೋಡಿದ್ದು, ಇಲ್ಲಿ ನೋಡಿರ್ಲಿಲ್ಲ ಅಲ್ವೇನೆ?
ಇಲ್ಲೇ ಅಲ್ಲಿ ಆ ಜಾಲಿ ಮರ ಐತಲ್ಲ ಇವ್ರದ್ದು,
ನನಗೆ ಎರಡೂ ನೆನಪಿಲ್ಲ.
ಹೊಸಳ್ಳಿಲೂ ನೋಡಿಲ್ವಾ ನೀನು?
ಇವಂದು ಜಾಲಿ ಮರ ಇಲ್ವ ನಮ್ಮ ಕೆಳಗಲ್ಲಿ,
ನನಗೆ ನೆನಪೇ ಇಲ್ಲ ಅದು ಹೆಂಗೆ ಮಾಡಿದ್ರು ಅಂತ.
ಹಾಂ, ಹೌದಾ?
ಅಲ್ಲಿ ಹಾಕಿದ್ದು ಅಲೆ ಮನೆ.
ವಿರೂಪಾಕ್ಷಪುರದ ಗೊತ್ತಿಲ್ಲ.
ಎರಡನೇ ಕ ಪೂರ್ತಿ ಹಾಕಿದ್ದು ಕಬ್ಬೆಲ್ಲ.
ನಿಮ್ಮ ಜಮಾನ ಬೇಗ, ನಮ್ದು ಲೇಟ್ ಆಯ್ತಲ್ಲ.
ಓಹೋ, ನನ್ಕಿಂತ ಎರಡು ವರ್ಷ ಹಿಂದಾಗ್ಬಿಟ್ಟಿರ್ ನೆನಪಿಲ್ಲ.
ಹಾಂ,
ರೇಟ್ ಇಲ್ಲ ಅಂದ್ರೆ ಏನಕ್ಕ ಎಲ್ಲ ಕಿತ್ತಾಕಿ
ಆದರೂ ನೋಡಿಲ್ಲ.
ಆಯ್ತಾಯ್ತು, ನಾವು ಅದೆಷ್ಟೋ ಶತಮಾನದವರು, ನೀವು ನೀವು ಇತ್ತೀಚಿನವರು, ನಾವೆಲ್ಲ ಹದಿನೆಂಟನೇ ಶತಮಾನದಲ್ಲಿ ಹುಟ್ಟಿರೋರು.
ವಜ್ಜೆಲ್ಲ ಹಾಕು ಎಳ್ದು ವಜ್ಜೆಲ್ಲ
ಅಕ್ಕಮದೇವಿ ಹಿಂದೆ ಮುಂದೆ ಹುಟ್ಟಿರೋರು ನಾವು.
ಎಳ್ದು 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 ಎಲ್ಲಕ್ಕೂ.
ಹ್ಞೂ.
ಹ್ಞೂ, ಬರಪ್ಪ, ಇನ್ನು ಎಂದೈತೆ?
ಈಗ ಅದನ್ನು ಕೀಳು, ಆ ಕಡೆ ಆ ಕಡೆ ಕೀಳು, ಓ ಕೀಳು
ಹಾಂ, ಹೇಳದ ಏನೋ ದಬಾಕನ ಇದು.
ನಿಧಾನಕ್ಕೆ ನೋಡಿ ಅಳ್ಳಾಡ್ಸಿ ಎತ್ತು ಬರೋವಕ.
ಅಯ್ಯೋ, ನೆಂದಿಲ್ಲ ಕಣ.
ಅವ್ವ, ಏ ಕೋ
ಎತ್ತ ಎತ್ತ ಬಂದವ ಎತ್ತಿ ಬಿಡು ಆಮ್ಯಾಕೆ.
ಕಣೆ ಬೆ ಐತೆ ಐತೆ.
ಬರತ್ತೆ ಬರತ್ತೆ ಬರತ್ತೆ. ಎತ್ತು ನೀಟಾಗಿಡಿ, ಎತ್ತು ಗಿಡ. ಇದೇನತ್ತೆ ಏನು
ಅಯ್ಯ ಮುರ್ಕೊಂಡ
ಅವ್ವ?
ಅವೇ ಅಲ್ಲಿ ಮುರ್ಕೊಂಡ್ವಲ್ಲ.
ಮುರ್ಕೊಂಡ
ಅಯ್ಯೋ, ಈ ಕೆಂಜ ಬೇರೆ ಇದ್ರೊಳಗೆ ಎಲ್ಲ ಮುರ್ಕೊಂಡವಲ್ರಿ.
ಅದ್ರಾಗ ಒಳ್ಳೆ ಚೆನ್ನಾಗಿದ್ದಾವ ಅವತ್ತು.
ಹೋ,
ಇದು ಮಾನಿಕಂಬಿಟ್ಟೈತೆ ನೋಡು ಮುರ್ಕ.
ಬಂತು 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 ನೋಡಿ, ಸಿಕ್ತು ಸಿಕ್ತು ಸಿಕ್ತು.
ಎತ್ತ
ವಾವ್,
ಮುರ್ಕೊಂಡೈತೆ.
ಆದ್ರೂ ಕೆಂಜಿಗ ಕುತ್ಕೊಳೋದ್ ಕಷ್ಟ ಅಂತ ಬತ್ತೈತೆ.
ಅಯ್ಯೋ, ಇಲ್ಲ ಐತೆ, ನೀವು ಅರ್ಧ ಬರ್ಧ ಆಯ್ತದ.
ಈಗ ಅಡ್ಡ ಹಿಡಿಯ ಸಾಕುದ್ದ, ನೀಟಾಗಿ ಅಡ್ಡ ಹಿಡಿ.
ಏನು ಕಾಣ್ತಾ ಇಲ್ಲ.
ಅವತ್ತದ್ದು ಜಾಸ್ತಿ ಅದ್ರಾಗೆ.
ಇಲ್ಲೊಂದೈತೆ ನೀಟಾಗಿ ತಗೊಳ್ಳಿ.
ಅಪ್ಪ, ಆಗ್ತಾ ಇಲ್ಲ ನನಗೆ.
ಅದು ಮುರ್ಕೊಂಡು ಹೋಗೈತೆ ನೋಡು, ಮುರ್ಕೊಂಡು ಹೋಗಕ್ಕೆ.
ನೋಡಿ ನೋಡಿ, ಇಲ್ಲಿ ಕೆಳಗೆ ಬಿಡ.
ಇವ ಆ ಕಡೆನೂ ಇತ್ತು.
ಏ ಏ ಏ
ಏನೋ ನೋಡಿ ಮತ್ತೆ ತಡಿ ಮುಚ್ಚ.
ಮುರ್ಕೊಂಬಿಡ್ತು.
ಹ್ಞೂ ಬಂತು.
ಇಲ್ಲ ಬಂತು.
ದಪ್ಪ ಇಲ್ಲ ಮತ್ತೆ
ನಂಗೆ ಇಷ್ಟ ಇರ್ಬೇಕು ಗೆಣಸು, ತೀರಾ ದಪ್ಪ ಇದ್ರೆ ಇಷ್ಟ ಆಗಲ್ಲ.
ಹೋಯ್ತೀನಿ ಅವ ಏನು ಅದು ನೋಡಿ ಹಾವಿರಾಗೈತಿ.
ಎಲ್ಲ ಅಷ್ಟೇ ಗೆಣಸು. ಏ ಅದ
ಏ ಹೇಳತೆ
ಓ ಹಾವಿ ಮರೆ ಹೊಡಿ ಹೊಡಿ ಹೊಡಿ
ಸಾಯ್ತಾನ
ಎಲ್ಲೇ
ಹೊಡಿ ಬಡ್ಡೆ ನೋಡಿ ಹೊಡಿ ನೋಡಂತದು
ಎರಡು ತಲೆ ಯಾವ ಥರ
ಎಲ್ಲಿ ಬೇಡ, ಅವೇ ತೋರಿಸ್ಬೇಡ.
ಹಾವು ಹಿಡಿಬೇಕಾ?
ಕರ್ಗೈತಿ ಏ ಮುಣ್ಮುಕ್ಕನ.
ಅಯ್ಯೋ ಆವಲ್ಲ ಏನೋ
ಎರಡು ತಲೆ ಥರ
ಏ ಹಾವಿ ಮರೆ ಏನಾಗೈತಿ
ಏನೋ ಮಣ್ಮುಖನೇ ಇರ್ಬೇಕಳತೆ, ಏನೋ ಸಾಯಿಸ್ತೇ ಬಿಡು. ಆಯ್ತು, ಏನೋ ಕಾಣಂಗ್ ಮಾಡಿನ್ರಿ. ನಾನು ಕೈ ತೊಳ್ಕೊಂಬರ್ಬೇಕಾಯ್ತು ಮಣ್ಣ.
ಇಲ್ಲ ಅಷ್ಟೇ
ಇದೆ ಇದು ಹಿಂದಕ್ಕೆ
ತಗೊಳ್ಳಿ ಈ ಕಡೆ.
ಅತ್ತೆ ಕಾಣಿಸೆ.
ಅವೇ ಹೇಳು,
ಅಯ್ಯೋ ಉಯ್
ಹ್ಞೂ
ನೀಟಾಗಿ ತೆಗಿಬೇಕು ನೀವಿನ್ನ.
ಎಲ್ಲಿಗೆ ತೆಗಿತಾರೆ?
ಐತ್ ನೋಡಲ್ಲಿ, ಅಲ್ಲೊಂದು ಸಿಕ್ತು.
ಅಯ್ಯೋ ಎಲ್ಲೆಲ್ಲಿಗೆಲ್ಲ ತನು ಕರ್ಕೊಂಡು ಹೊರ್ಕೊಂಡು ಬಟ್ಟೆಗೆಲ್ಲ ಹತ್ತಿರ
ಅದ್ರಾಗ ಹೆಚ್ಚಿಗೆ ಬೇ
ಮಣ್ಣು ನಿನ್ ಕೈಯಲ್ಲಿ ಹಿಂಗೆ ತೆಗ್ದಾಕಿ.
ಇಲ್ಲ ಬಿಡಮ್ಮ ಅಷ್ಟೇ.
ಇಲ್ಲ ಅಷ್ಟೇ ಮತ್ತೆ
ಹ್ಞೂ
ಆಗ ಅಲ್ಲೆಲ್ಲ ಒಂಚೂರು ಪರಕ್ಕಂತು.
ಅದೆಲ್ಲ ಬಿಡತ್ತೆ.
ಬೇರು
ಇನ್ನೊಂದು ಏಟಾಕತ್ತೆ ಅಲ್ಲಿ, ಅಲ್ಲಿ ಕೆಳಗೆ.
ಇಲ್ಲ
ಅಲ್ಲಲ್ಲ, ಹಾಂ ಅಲ್ಲಿ ಅಲ್ಲಿ ಅತ್ತೆ ಅತ್ತೆ ಅಲ್ಲಿ ನೋಡಲ್ಲ, ಹಂಗೆ ಸೌಂಡ್ ಆಯ್ತು ಒಂಚೂರು.
ಗೆಡ್ಡೆ ಗೆಣಸು ಎಲ್ಲ ಅಲ್ಲಿ ನೋಡ್ತಿಲ್ಲ ಬಂತೇನತೆ?
ಆಗ ಅಲ್ಲಿ ಸೌಂಡ್ ಬಂತು, ಇರಬೇಕು ಒಂಚೂರು ಇನ್ನ.
ಅದು ಬೇರೆ ನೋಡಿರ ಅದ್ರ ಮೂರೇ ಕಾಣಿದ್ದು.
ಆಗ ಅಲ್ಲಿ ಇನ್ನೊಂಚೂರು ತೆಗಿ. ಹಾಂ ಅಲ್ಲಿ.
ಪೀಸ್ ಪೀಸ್ ಆಗಿದೆ.
ಅಯ್ಯೋ ಗಣೇಶ.
ಅಯ್ಯಯ್ಯೋ ಅಯ್ಯಯ್ಯೋ ಗಣೇಶ ಗಣೇಶ.
ಹಾಂ ಅದು
ಅಯ್ಯೋ ಮುರ್ಕೊಂಡ್ ಮುರ್ಕಂತ ಕಾಣತ್ತೆ.
ಅದ್ಯಾಕೆ ಅಷ್ಟು ಕೆಳಗೆ ಹೋಗ್ಬಿಟ್ಟೈತೆ? ಇನ್ನ ಐತಲ್ಲಿ.
ಕೆಳಕ್ಕೆ ಹೋಗಿತ್ತು ಅದು ಅದು ಬಡ್ಡೆ ಬೇರೆ ಹಂಗಾದ್ರೆ ಬೇರೆ ಕಣಮ್ಮ, ಬಡ್ಡೆ ಬೇರೆ
ಅಯ್ಯೋ
ಇದು ಹೋಯ್ತು ಕಣೆ.
ಎಲ್ಲಿಲ್ಲ ಅಗ್ಗೇನ ಅಗ್ಗೇನಿಲ್ಲ ಹ್ಞೂ ದಪ್ಪಗೈತೆ.
ಅಯ್ಯೋ ಅಗಿಲಿ ತಡಿಯೇ.
ಓ ಇದು ಎಷ್ಟು ಕಷ್ಟ ಇದೆ ಅಂದರೆ ಗೆಣಸ ಗೆಣಸ್ ಕೆತ್ತಾ ಇದ್ದೆ ಅಂತಾರಲ್ಲ, ಅದಕ್ಕೇನು ಈ ಥರ.
ಅದು ಈಸಿ ಅಂತ ಅಲ್ವಾ ಅನ್ನೋದು?
ಹ್ಞೂ ಹ್ಞೂ ಅಲ್ಲೇ ಮಾಡ್ತಾ ಇದ್ದೆ ಇಷ್ಟ ತನಕ ಗೆಣಸ್
ಹಾಂ
ಗ್ಯಾಸ್ ಕೆತ್ತಾ ಇದ್ರೆ
ಕೆತ್ತಿದ್ದೆ, ಇಷ್ಟ ತನಕ ಗೆಣಸ್ ಕೆತ್ತುತ್ತಾ ಇದ್ದೆ, ಇಷ್ಟ ತನಕ ಗೆಣಸ್ ಕೆತ್ತುತ್ತಾ ಇದ್ದೆ ಅಲ್ಲಿ ಅಂತಾರಲ್ಲ, ಅದಕ್ಕೆ ಟೈಮ್ ಬೇಕು ಅನ್ನೋ ಲೆಕ್ಕ. ಅಯ್ಯೋ
ಹೋಗೈತೆ ಅತ್ಲಾಗ
ಹೌದಾ?
ಇದೊಂದು ಪೀಸ್ ಪೀಸ್ ಆಗಿ ಹೋಗ್ಕಾಯ್ತಲ್ಲಿ.
ಹೋಗೈತೆ ಎಲ್ಲ
ನಾನದು ಈಸಿ ಅಂತಲ್ಲೇನೋ ಹಂಗಂತಾರೆ ಅಂತ.
ಹ್ಞೂ ಹ್ಞೂ ಟೈಮ್ ಆಯಿತು ಬರೋಕ್ಕೆ ಅಂತ. ಓ ಕೆತ್ತನ ಇನ್ನೊಂದೆರಡು ಅವೇ ನೋಡೋಣ ಫೈನಲಿ ಎಷ್ಟು ಗೆ ಈಗ ಸಾಕು.
ಹ್ಞೂ
ಏನು ಕಾಯವ? ಎಳ್ಳಿಕಾಯಿ ಮೂರು ನಿಂಬೆಕಾಯಿ ಹೊಂಚ್ಕೊಂಬಂದವಳು ನೋಡ್ರಿ. ನಾವು ಅಷ್ಟು ಗೆಡ್ಡೆ ಬಾಯ್ಲೀಗ ಫೈನಲಿ ಕೆತ್ತಿದ್ದೀವಿ ಇಷ್ಟು ಗೆಣಸನ್ನ.
ಒಗ್ದಿದೀವಿ
ಅಯ್ಯೋ ಶಿವ
ಕಿತ್ತಿದ್ದೀವಿ,
ಕೆತ್ತಿದೀವಿ ಒಗ್ದಿದೀವಿ.
ಶಿವ ನೋಡು, ಓ ಅಗ್ದಿದ್ದೀವಿ.
ಹಗ್ದಿದ್ದೀವಿ, ಹಗ್ದಿದ್ದೀವಿ,
ಮಾಮೂಲಿ ಗೆಣಸು ಕೆತ್ತುತ್ತಾ ಇದ್ದೀರೋ ಅಂತಾರಲ್ಲ ಆ ಥರಕ್ಕೆ. ಇಷ್ಟು ಅಂದರೆ ಇಷ್ಟು ಮರಗೆಣಸನ್ನು ಹಾಕ್ಕೊಂಡಿದ್ದೀವಿ. ಇದು ತಗೊಂಡೋಗಿ ಕ್ಲೀನ್ ಮಾಡಿದ್ರೆ ಗೊತ್ತಾಗುತ್ತೆ.
ಸಿಕ್ಕಿದಾವೆ.
ತುಂಬ ಕಷ್ಟ ಆಯಿತು. ಅಂದರೆ ಏನು ಗೊತ್ತಾಗಲಿಲ್ಲ, ಹಂಗೆ ಮುಚ್ಚಾಕ್ಬಿಟ್ವೋ ಏನಪ್ಪ, ಇನ್ನೂ ತಳದಾಗೆಲ್ಲ ಇದ್ದು ಅನಿಸುತ್ತೆ. ಹೊಗ್ಗೆ ಕಷ್ಟ ಆಯಿತು ಅಂತ ಮತ್ತೆ ನಾನು ಸೇರಿ ಮುಚ್ಚಾಕಿದ್ದೀವಿ. ಬರ್ರಿ ಇವಾಗ ಹೋಗೋಣ.
ಅವು ಗೇಯಿದ್ದು ತೋಟ ಗೇಯಿರ.
ತಗೊಂಡೋಗಿದ್ದೆಲ್ಲ ಕ್ಲೀನ್ ಮಾಡಮ್ ಬಾ. ಮೀನು ಉಜ್ದಂಗೆ ಆಗುತ್ತೆ ಈಗ, ಇವನ್ನ ಮೀನೆಲ್ಲ ಉಜ್ಜುತ್ತಾ ಇರ್ತಾರಲ್ಲ ಹಂಗೆ ಉಜ್ಜ.
ಏ ನೀರು ಇರೋದು ಐದು ನಿಮಿಷ ಬಿಡು.
ಹ್ಞೂ ಹೋಗೋಣ
ನೆನಾಕು
ಮಣ್ಣು
ಹೋಗೋಣ. ಈಗ ಬಕೆಟ್ಗಳು ಇಟ್ಕೊಳ್ರಿ.
ಆಗೋ ಕಣಪ್ಪ ಆಗೋತು.
ಹಾಗತ್ತ ಬಿಡ್ತಾವ ಬೋಂಡ ಅಂತಿದ್ದಂಗೆ.
ಅಲ್ಲ ನೀನು ಎರಡೇ ತಡಿ,
ಅಲ್ಲ ಬೋಂಡ ಅಂತಿದ್ದಂಗೆ ಇಲ್ಲೇ
ಇಲ್ಲೇ ಇದೆಯಲ್ಲಪ್ಪ ಎರಡೇ ಅಜ್ಜಿ.
ಆಯ್ತು. ಇವಾಗ ಶುಂಠಿ ಶುಂಠಿ ತೆಗ್ಯೋಣ ಅಂತ ಬಂದಿದೆ. ನಾಟಿ ಶುಂಠಿ ಅಲ್ವಾ?
ಹ್ಮ್ ನೋಡಿ ತೆಗ್ದಿದ್ದು.
ಎಲ್ಲ ಏ ಮೇಲೆ ಐತೆ
ಹ್ಮ್ ಅಂದ್ರೆ ಇವಾಗ ಸೀಸನ್ ಅಲ್ವೇನೆ ಇದು ಇದು ಒಣಗಿದಾಗ ಕಿತ್ತರೆ ಚೆನ್ನಾಗಿ ಬೈ ಬೆನ್ ಅದೇನು ಬಲ್ತಿರುತ್ತೆ ಅಂತ.
ನೋಡಿ. ನಮ್ಮ ಅತ್ತೆ ನೋಡಿ ಎಷ್ಟು ನೋಡಿ, ನಮ್ಮ ಅತ್ತೆ ಮನೆ ಹತ್ರ ಬಂದರೆ ಈ ರೀತಿ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋದುಂಟು. ಇವಾಗ ನೆಲ್ಲಿಕಾಯಿ ಅವೆಲ್ಲ ಇಲ್ಲ, ಬಿಕ್ಕೆಕಾಯಿ, ಹಳಸಿನಕಾಯಿ ಪದಾರ್ಥಕ್ಕಾಗಂಗಾಗ್ಯವನತೆ.
ಅರ್ಧ ಹೆಚ್ಚಾಗಿ
ಎಲ್ಲ ಕಾಗಿ ಕೆಟ್ಟೋಕವಲ್ಲ, ಏನೇ ಮಾಡ
ಇದನ್ನ ಆ ಕಡೆ ಮಾಡೇ ಹಾಕೈತೆ.
ಹ್ಞೂ ಇದು ಏಲಕ್ಕಿ. ಏಲಕ್ಕಿ ಯಾವಾಗತ್ತೆ ಬಿಡೋದು?
ಯಾವ ಎಲ್ಲವೂ ಏನ್ಕವ ಬಿಡ್ತಾ ಇಲ್ಲ.
ಆಗ ಬಿಟ್ಟೈತೆ ಸಣ್ಣದಾಗಿ, ಅದೊಂದೇ ಒಂದು ಕಡ್ಡಿ ನೋಡು,
ಅಲ್ಲೆಲ್ಲ ಒಂದೇ ಒಂದು ಕಟ್ಬಿಟ್ಟೈತೆ ಅಷ್ಟೇ. ಹ್ಞೂ
ಚಿಕ್ಕದಾಗಿ ಬಿಟ್ಟೈತೆ ನೋಡಿ ಏಲಕ್ಕಿ ಕಾಯಿ. ಸಖತ್ ಬಿಡೋದಲ್ವಾ? ಯಾಕೋ ನೋಡಿ ಇದು ಏಲಕ್ಕಿ ಗಿಡ.
ಅಂದ್ರೆ ಅದು ಇಷ್ಟು ವರ್ಷಕ್ಕೆ ಅಂತ
ನೋಡೋಣ ಸಾಕು ನೋಡಿ ಎಷ್ಟು ಬೇಕಷ್ಟ. ನೋಡಿ ನಾಟಿ ಶುಂಠಿ ಫುಲ್ ಇಲ್ಲೆಲ್ಲ ಬರೀ ಘಮ ಶುಂಠಿನೇ ಇದೆ.
ಘಮ ಘಮ ಅಂತ ಐತೆ. ಸಾಕು ನೋಡು, ಹತ್ತಿಗೆ ಬೇಡ ಅನ್ಸುತ್ತೆ
ಹ್ಞೂ ತೆಗ್ದಾಕ ಒಂದು ಕಡೆ ಸೈಡಿಗೆ ನೋಡೋಣ. ನೋಡಿ ಶುಂಠಿನೂ ಹಾರ್ವೆಸ್ಟ್ ಆಯಿತು, ಗೆಣಸಾಯಿತು. ಈಗ ಊಟ ಒಂದು ಮಾಡಿ.
ಅರ್ಶಿನ ಕೀಳ್ಬೇಕು, ಅದು ಅರ್ಶಿನವೇ ಕೀಳ್ಬೇಕು.
ಅರಿಶಿನ ಎಲ್ಲ ಐತತೆ?
ಈ ಬ್ಯಾ ಬಿಸ್ಲು
ಯಾವ್ದು ಅರಿಶಿನ?
ಅತ್ತೆ, ಅದಿನ್ನೂ ಒಣಗ್ಲಿ ಬಿಡು, ಅಲ್ಲೈತಲ್ಲ.
ಅದೇ ಅದೇ ಎಲೆಲ್ಲ ಒಣಗ್ಬೇಕು.
ಓ ಇಲ್ಲಿ
ಹಾ,
ಈಗ ಮುಗ್ದೋಗೈತೆ.
ಇದು ಫುಲ್ ಒಣಗ್ಬೇಕಾ?
ಹ್ಞೂ, ಅಷ್ಟು
ಇದು ಅರಿಶಿನ.
ಏನೇ ನೀರ್ ಬಿಟ್ರು ಅದು ಒಣಗುತ್ತೆ.
ಮುಗ್ದೋಗೈತೆ, ಮಾಡ್ಕೊಂಬೇಕು ಈಗ ಕಿತ್ಕೊಂಡು ಬೇಯಿಸಿ ಒಣಗ ಹಾಕಿ ಮಿಲ್ಗೆ ಹಾಕ್ಸೋದು.
ಈಗ ಕಿತ್ತು ಇದನ್ನ ಹೆಂಗ್ ಮಾಡ್ತೀಯ ಅರಿಶಿನ? ಹಾಂ, ಮಿಲ್ಲಿಗೆ ಕೊಡ್ತೀಯ, ಮಿಕ್ಸಿಲಿ ಹಾಕ್ತೀಯ?
ಇಲ್ಲಿ ಮಿಕ್ಸಿಲಿ ಆಗಲ್ಲ, ಇಲ್ಲೆಲ್ಲ ಹಾಕ್ಬೇಕು.
ಹಾಂ, ಅಯ್ಯೋ ನಮ್ಮ ಅತ್ತೆಯವ್ರ ಮನೆ ಹತ್ರ ಇಂಥದ್ದಿಲ್ಲ ಅನ್ನಂಗಿಲ್ಲ ಹೋಗು.
ಎಲೆ ಐತಿ ನೋಡು, ಇಲ್ಲ ಐತಿ ಇದ್ರಾಗ
ನಾನು ಹಾಕ್ತೀನಿ ಕಣೆ ಬಂದ್ ತಕೊಂಡೋಗಿ.
ಹೌದಾ? ಎಲ್ಲಿ ಮೇಲೆ ಐತೆ ಕಣೆ ಇಲ್ಲೂ ಅರಿಶಿನ.
ಹ್ಮ್, ಮೇಲೇನೆ ಇರೋದು.
ಹ್ಞೂ ಅರಿಶಿನದ ಪುಡಿ ಅದು ಮಾಡ್ದಾಗ ಒಂಚೂರು ಮುಖಕ್ಕೆ ಹಚ್ಕೊಳಕ್ ಕೊಡತ್ತೆ ಏನೋ.
ಎಲ್ಲಾರ ಬೇರೆ ಜಾಗಕ್ಕೆ ಹಾಕ್ಬೇಕಂತೀನಿ. ಒಂದು ಅರ್ಧ ಇಷ್ಟಾಯಿತು ಇಲ್ಲಿಂದ ತನಕ ಈಗ ವರ್ಷದಿಂದಲೂ ಎರಡು ವರ್ಷದಿಂದ
ಹ್ಞೂ ಅಲ್ಲ, ಮೆಂತ್ಯದ ಪುಡಿ ಮಿಕ್ಸ್ ಮಾಡೋದಕ್ಕೂ ಮುಂಚೆ ಒಂಚೂರು ಅರಿಶಿನದ ಪುಡಿ ಕೊಡು ಮುಖಕ್ಕೆ ಹಚ್ಕೊಳಕ್ಕೆ.
ಸೌಕರ್ ನೋಡಿ ಇಷ್ಟು ಆಗೈತಲ್ಲ
ಮನೇಲಿ ಮಾಡೋದಲ್ವ ನ್ಯಾಚುರಲ್ ಅರಿಶಿನ.
ಎಂತದಾರ ತಿನ್ನನ
ಅಷ್ಟು.
ಹ್ಞೂ, ಹೊಟ್ಟೆ ಎಂಥದಾರ ತಿನ್ನೋಣ, ಮುಖ ಖಾರ ಒಂಚೂರು ಚೆನ್ನಾಗಿರೋದು ಹಚ್ಕೊಳ.
ಹೊಟ್ಟೆಗೆ ಹೋದ್ರೆ
ಇಲ್ಲ, ಈಗ ವರ್ಷದಿಂದಲೂ ನಮ್ಮ ಮನೆಗೆ ಅದನ್ನೇ ಹಾಕಿದ್ದು.
ಈಗ ನಮ್ಮಂತ ಇಲ್ವಲ್ಲ, ಈಗ ಇಲ್ಲಿರೋದು ಮುಖಕ್ಕೆ ಹಚ್ಕೊಳಣ.
ಮುಖದಿಂದ ಬರೋದು.
ಬಿಸಿಲಲ್ಲಿ ಎಲ್ಲಾರ ಬೇರೆ ಮ್ಯಾಗಡೆ ಮುಚ್ಚ, ಹಂಗೆ ಮುಚ್ಚೋದನ್ನ ಹಂಗೆ ಮುಚ್ಚಿಬಿಡು ಸಾಕು.
ಈಗ ಆಯ್ತಾ ನಿನ್ನ ಶುಂಠಿದು? ಸಾಕಾ?
ಹ್ಞೂ ಸಾಕು.
ಸಾಕು ಬಿಡಿ, ಎಲ್ಲೆಲ್ಗೆ ಹಾಕೊಳ್ಳೋ.
ಏಯ್
ಅಲ್ಲೊಂಚೂರು ತಾಣೆ ಊರ್ತೀನಿ ನೋಡ.
ಅಯ್ಯೋ, ಒಂದು ಬಡ್ಡೆ ಊರು ಮುಂದಕ್ಕೆ ಅದೇ ಅಷ್ಟಾಗಿರುತ್ತೆ.
ಇದು ಡ್ರ್ಯಾಗನ್ ಫ್ರೂಟ್ಸ್ ಗಿಡನಾ?
ಹ್ಞೂ,
ಎಲ್ಲಿ ಗಿಡ ತಂದು ಹಾಕಿದ ಬಳ್ಳಿನ
ಕಡ್ಡಿ ಅಷ್ಟೇ.
ಕಡ್ಡಿ
ಎಲೆ ಹಂಗೆ ರಾಕಿ ಅವ್ರ ಮನೆ ತಾವ ಹೊಸ ಮನೇಲಿ ತಂದು ಊರಿದ್ದ ಯಾವ ಎಲ್ಲ ಕಿತ್ತೆಸ್ತಿದ್ದು.
ತಮರತೆ ತಮರತೆ ಎಲ್ಲತ್ತೆ ಡ್ರ್ಯಾಗನ್ ಫ್ರೂಟ್ ತೋರಿಸ್ಕೊಡು. ಹ್ಞೂ,
ನಾನು ಅದೇ ಕಡ್ಡಿ ತಂದು ಅಲ್ಲಿ ಚುಚ್ಚಿದ್ದೆ. ಅದು ಮುಂದೆ ಕೊಡ್ಕೊಂಡಿದ್ದು ಮುರಿದೋ, ಯಾರೋ ಮುರಾಕಿವ್ರಿ
ಅವಳ ಕೈ ಕೊಡತ್ತೆ, ಅವಳು ಹೆಂಗೆ ಹಿಡಿತ ನೋಡಿ.
ಮುರಾಕ್ಯವ್ರಿ.
ಹ್ಞೂ, ಇದ್ರ ಬರೀ ಕಡ್ಡಿ ಚುಚ್ಚಿದ್ಯಾ?
ಆಗ ಇಂಥದ್ದೇ ಎಲೆ ಹಂಗೆ ಉದ್ದಕ್ಕೆ ಇದು ಇದು ಹಳೇದಿತ್ತಿದು, ಇಷ್ಟುದ್ದ ಇತ್ತು.
ಹ್ಞೂ ಹ್ಞೂ
ರಾಕಿ ಮತ್ತು ಊರವನೇ ಅವ್ರು ಯಾರೋ ಕಿತ್ತು ಹುಡುಗರೆಲ್ಲ ಎಸ್ತಿದ್ದು. ನಾನು ಅದನ್ನು ತಗೊಂಬಂದು ಇಲ್ಲಿ ಚುಚ್ಕೊಂಡಿದ್ದೆ.
ಹಾಂ, ಹೌದು. ಅದಕ್ಕೀಗ ಕಂಬನ ಏನಾರ ಸಪೋರ್ಟಿಗೆ
ಹ್ಮ್,
ಅದೇ ಒಂದು ಕಂಬ
ಕೊಡಬೇಕು.
ಸಪೋರ್ಟಿಗೆ ಕೊಟ್ಟು ಟೈರ್ ಹಾಕಿದ್ರೆ ಹಿಂಗೆ ಅಗ್ಲಕ್ ಬರುತ್ತೆ.
ಹಾಕಿ ಟೈರ್ ಹಾಕು.
ಹ್ಞೂ, ನಡಿಯವ ಈಗ ಊಟ ಮಾಡೋಣ.
ಅದು ಇದ್ರ ರೋಡಾಗೆ ಬೆಳಗಾವಿ ರೋಡ್ಗೆ ಹೋಗೋ ರೋಡತ್ತಲ್ಲ ಯಾರೋ ಸರಿಯಾಗಿ ಹಾಕೋ ಇದು ತ ಎಲ್ಲಿ ನಂದಿಹಳ್ಳಿ
ಬೇಬಿರೂರಲ್ಲಿ ಅವ್ರು
ಈಗ ಸಾಕಾತಾ ಶುಂಠಿ?
ಬಿಟ್ಟಿತ್ತು ಮುಂದಕ್ಕೆ ಸತ್ಯನಹಳ್ಳಿ ಗೇಟ್.
ಸಾಕೇನೆ ಶುಂಠಿ?
ಸಾಕು. ಹ್ಮ್,
ಹ್ಞೂ, ನಡಿ ಈಗ ಊಟ ಮಾಡೋಣ. ಮುದ್ದೆ ಹಾರ್ಕೊಂತ. ಅಲ್ಲಿ ನೋಡಿ ಮನಿ ಪ್ಲಾಂಟ್ ನೋಡು ಎಷ್ಟು ಯಪ್ಪ, ಈ ಮರನೇ ತಗೊಂಡ್ಬಿಡ್ತೋ ಏನೋ.
ಕಟ್ ಮಾಡಾಕಿತ್ತು ಮತ್ತೋಗೈತೆ.
ಪೂರ್ತಿ ತೆಗ್ದಿತ್ತು ಇಲ್ಲಿ ಇಡೀ ಪೂರ್ತಿ ಎಲ್ಲ ತೆಗ್ದಾಕಿ ಏನು ಇಲ್ದಂಗ್ ಮಾಡಿತ್ತು.
ಹ್ಞೂ, ಎಷ್ಟು ದೊಡ್ಡದ.
ಮತ್ತೆ ಹಂಗೆ ಬೆಳೆದೈತಲ್ಲ ಅಷ್ಟೇ ಹತ್ರಕನ.
ಯಾವ ಬಂದವರೆಲ್ಲ ಬೈದ್ರು ನಿನಗೆ ಬಂದು ತೋತ್ತು ಅಂತ.
ಯಾಕೆ ತೆಗ್ದಾಕಿತ್ಕ?
ಹ್ಞೂ
ಆದ್ರೆ ಮತ್ತೆ ಬೆಳ್ದೈತಲ್ಲ, ಇದೇನತ್ತ ಹಿಂಗೆ ಯಪ್ಪ, ಇದ್ರೊಳಗೆ ಏನಿದ್ರು ಗೊತ್ತಾಗಲ್ಲ,
ಮುರ್ದ ಎಲ್ಲ ಕಟ್ ಮಾಡಿ ಕಟ್ ಮಾಡಿ
ಹ್ಞೂ
ಏನ್ ಸೇರ್ಕೊಂಡಿದ್ರು ಗೊತ್ತಾಗಲ್ಲ ಅಲ್ವಾ?
ಎಳೆ ಬಿದ್ದಿದ್ದೆಲ್ಲ ಕುಯ್ದಾಕ್ತೀವಿ ಹಂಗು ಮುರ್ಕೊಳತ್ತಲ್ಲ.
ನೋಡಿ ಫ್ರೆಂಡ್ಸ್,
ನೋಡಪ್ಪ ಮನಿ ಪ್ಲಾಂಟು ಎಷ್ಟು ಎಲ್ಲಿ ನೋಡಿರು ಮನಿ ಪ್ಲಾಂಟ್, ಆದ್ರೂ ಇದ್ರೊಳಗೆ ಏನೈತೆ ಅನ್ನೋದೇ ಗೊತ್ತಾಗಲ್ಲ. ಹ್ಞೂ ನಡಿ,
ಎಳ್ಕ ಅದೇನೋ ಕಟ್ ಮಾಡಿರಲ್ಲ ನೋಡಿದ್ರೆ
ಇದೊಂದು ಬಿಟ್ಟೈತೆ, ಇದನ್ನೇ ಹಾಕ್ಬಿಡ್ತು.
ಇದು ಹಂಗೆ ದೊಡ್ಡದಾಗೋಯ್ತು ಬಿಕ್ಕೆ ಮರಕ್ಕೆ ಹೋಗು.
ಸುಮ್ಮನೆ ಇಷ್ಟಿಷ್ಟ ಆಗಲ್ಲ ಈಟಿಗೆ ನಮಗೆ ಸಖತ್ ಈಟ್.
ನಮ್ಮ ಅತ್ತೆಯವ್ರ ಮನೆ ಹತ್ರ ನಾವು ಹೋದಾಗ ಟೈಮ್ ಬಂದು ಹನ್ನೊಂದುವರೆನೋ ಹನ್ನೆರಡು ಗಂಟೆನೋ ಆಗಿತ್ತು ಅನಿಸುತ್ತೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು, ಅಂದರೆ ಗೆಣಸೆಲ್ಲ ತಕ್ಕೊಂಡು ಹಾಗೆ ಶುಂಠಿ ಅಗೆದು ಹಾಗೆ ಇರ್ತಕ್ಕಂಥ ಗಿಡಗಳನ್ನೆಲ್ಲ ನೋಡಿಕೊಂಡು ಅಡುಗೆ ಮನೆಗೆ ಅಂದರೆ ಊಟಕ್ಕೆ ಹೋಗೋದ್ರೊಳಗಡೆ ಟೈಮ್ ಬಂದು ಆಲ್ರೆಡಿ ಮೂರುವರೆ ಆಗಿತ್ತು.
ಬೋಂಡ ಆತಾ?
ನಾವೆಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋದ್ರೊಳಗೆ ನಮ್ಮ ಅತ್ತೆ ಸೊಸೆ ಬೋಂಡ ಹಾಕಿ ಉದ್ದಿನ ಬೇಳೆ, ಅವರೆಕಾಳಿನ ಸಾಂಬಾರು ಮತ್ತು ಎಲ್ಲ
ಹಾಕಿದ್ದೇ ಮುಗ್ದೋಯ್ತಾ ನಂಬರ್ದ್ರೊಳಗೆ?
ಬೋಂಡ ಕೊಟ್ಟಿದ್ಯಾ?
ಇದು
ಕೊಳ್ಳಿ.
ಗೆಣಸು ಬಿಸಿ ಬಿಸಿ ಮುದ್ದೆ
ಅಜ್ಜಿಗೆ, ಅತ್ತೆ ಅತ್ತೆ.
ಏ ಹೋಗಿ ಸುಮ್ಮನೆ ಹಂಗೇನು ಹೇಳ್ಬೇಕಾಗಿಲ್ಲ.
ಎಲ್ಲರೂ ಕುತ್ಕೊಂಡು. ಅಷ್ಟರಲ್ಲಿ ನಮ್ಮನೆಯವರು ಕೂಡ ಬಂದರು. ಅಂದರೆ ನಾವು ಮುಂಚೆ ಹೋಗಿದ್ವಿ, ಅವರು ಆಮೇಲೆ ಬಂದರು. ಎಲ್ಲರೂ ಕುತ್ಕೊಂಡು ಊಟ ಕೂಡ ಮಾಡಿದ್ವಿ.
ಹಾಕಿದ್ದೆ ಮುಗ್ದೋತೇನು ಶಿಲ್ಪ, ನಾವು ಬರೋದ್ರೊಳಗೆ ನಾವು ಗೆಣಸು ಕೆತ್ತಿ ಕಿತ್ತಿ ಬಿಡಿಸ್ಕೊಂಬರೋದ್ರ ಚೆನ್ನಾಗಾಗ್ಯಾವಂತ
ನಮಗೆ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋದರೆ ಒಂದು ದಿನ ಯಾವ ರೀತಿ ಕಳೆಯುತ್ತೆ ಅಂತ ಹೇಳ್ಬೋದು, ಆ ರೀತಿ ಟೈಮ್ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಬೋಂಡ, ಬಿಸಿ ಮುದ್ದೆ ಊಟ ಮುಗಿಸ್ಕೊಂಡು ಹೊರಡೋಣ
ಯಾರು ಹೇಳಿರು? ಬಿಡು ಸಾಕು.
ಸಾಕ
ಅಂತ ಹೇಳಿ ಎಲ್ಲರೂ ಕುತ್ಕೊಂಡ್ವಿ.
ನಿಮ್ಮನೆಯವ್ರನ್ನೇ ಕೇಳ್ಬೇಕು.
ನಿಜವಾಗ್ಲೂ ಹೇಳಬೇಕು ಅಂತಂದರೆ ಈ ರೀತಿ ಎಲ್ಲರೂ ಕೂಡ ಟೈಮ್ ಪಾಸ್ ಮಾಡೋದು ಸಾಧ್ಯ.
ಕಟ್ಬಿಡ್ತಾಂಬ.
ನಾವಂತೂ ಹಾಗೇ ಇದ್ದೀವಿ.
ಜರಿಪಿ ಹತ್ತವ ಎಲ್ಲ ಕಾಣ್ತಾ ಇದೀವಾ?
ನಮ್ಮ ಅಕ್ಕವ್ರ ಊರಿಗೆ ಹೋಗಲಿ, ನಮ್ಮೂರಿಗೆ ಹೋಗಲಿ, ಈ ರೀತಿ ಎಲ್ಲರೂ ಕೂಡ
ಹ್ಮ್.
ಹಂಗೆ ನಿಧಾನಕ್ಕೆ ಇಳಿದು ಬಂದು ಮುದ್ದೆ ಬೇಕಾದ್ರೆ ಇಕ್ಕಲ್ರಿ.
ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ನಮಗೆ ಅಭ್ಯಾಸ. ಹಾಗೆ ನೋಡಿ ಊಟನೂ ಕೂಡ
ಇಲ್ಡ್ ಬಂದಿ.
ಇಳಿದು ಬಂದು ತಗೊಳಕ್ ಹಂಗೆ ಏನಾರು
ಮುಗಿಸಿದ್ವಿ. ಅದಾದಮೇಲೆ ಹಾಗೆ ಮನೆ ಆಚೆ ಹೋಗಿ ತಗೊಂಡು, ಅಂದರೆ ನಾವು ತೊಳೆದು ಇಕ್ಕಿರ್ತಕ್ಕಂಥವು ಎಲ್ಲ ಗೆಣಸುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗೋ ಅಷ್ಟರಲ್ಲೇ ಸಂಜೆ ಐದು ಗಂಟೆ ಆಯಿತು ಅಂತಲೇ ಹೇಳ್ಬೋದು.
ಫೋನ್ ಬಂದಿಲ್ಲ ವಿಡಿಯೋಕ್ಕೆ. ಕಟ್ ಮಾಡಿ ಫೋನ್.
ನಮ್ಮ ಮನೆ ನಮ್ಮ ಅತ್ತೆಯವ್ರ ಮನೆ ಹತ್ರ ವ್ಯೂ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಟೈಮ್ ಕಳೆಯೋದಕ್ಕಂತೆ ಮತ್ತು ನಾವು ಗೇಮ್ಗಳನ್ನ ಆಡೋದಕ್ಕೆ ಅದಕ್ಕೆಲ್ಲ ಎಷ್ಟು ಜಾಗ ಇದೆ ಅಂತಂದರೆ ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ. ಅಲ್ಲಿಗೆ ಹೋದರೆ ನಮ್ಗೆ ಯಾವುದೋ ರೆಸಾರ್ಟ್ಗೆ ಹೋಗಿದ್ದೀವಿ ಅನ್ನೋ ಫೀಲ್ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆಯವ್ರದ್ದು ಎರಡು ಮನೆ ಇದೆ, ಒಂದು ಪಕ್ಕದಲ್ಲೇ ಒಂದಿದೆ. ಅದಾದಮೇಲೆ ಈಗ ರೀಸೆಂಟಾಗಿ ಈ ಮನೆನ ಕಟ್ಟಿದ್ರು. ಎರಡು ಮನೆಯೂ ಕೂಡ ಪಕ್ಕ ಪಕ್ಕನೇ ಇದೆ ಅಂತಲೇ ಹೇಳ್ಬೋದು. ಇದು ಡೂಪ್ಲೆಕ್ಸ್ ಮನೆಯಲ್ಲ, ಒನ್ ಫ್ಲೋರ್ಗಿರ್ತಕ್ಕಂಥ ಮನೆ. ಹಾಗೆ ಮೇಲ್ಗಡೆಯಲ್ಲಿ ಎರಡು ರೂಮ್ ಇದೆ. ಇದಾಗಿತ್ತು ಇವತ್ತಿನ.